ಇಲ್ಲಿ ಏನಾದ್ರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರೀತೀರಿ ಡಿಸ್ಕೌಂಟ್ ಗೆಲ್ಲಿದ್ರೆ ಅದಕ್ಕೆ ಮಾತಾಡ್ಲಿಕ್ಕೆ ಜನ ಇಲ್ಲ ಈಗ ಗೊತ್ತಾಯ್ತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ ಈಗ ಗೊತ್ತಾಯ್ತು ಇನ್ನು ಡಾಕ್ಟರ್ ಕುಡಿದು ಬಿದ್ದು ಬರ್ಬೋದು ಇಲ್ಲಿ ಕರೀಸಿ ನಾವು ಪೊಲೀಸ್ ಫೋನ್ ಮಾಡ್ಬೇಕಾ ಗೊತ್ತಿಲ್ಲ ಅದು ಯಾರದು ಡಾಕ್ಟರ್ ಯಾರು ನಮ್ಗೆ ಗೊತ್ತಿಲ್ಲ ಯಾರು ಸೆಕ್ಯೂರಿಟಿ ನಿಮಗೆ ಗೊತ್ತುಂಟ ಅವರು ಯಾರದು ಯಾರು ಡಾಕ್ಟರ ಪಿ ಜಿ ಡಾಕ್ಟರ ಹೌದಾ ಸ್ಟೂಡೆಂಟ್ ಇಲ್ಲಿ ಇಲ್ಲಿ ಡ್ಯೂಟಿಯಲ್ಲಿರೋದಾ ಇಲ್ಲಿ ಡ್ಯೂಟಿಯಲ್ಲಿರುದಾ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಅವರು ಹಾ ಹೌದಾ ಹೇಳಿ ನೀವು ನೀವೆಲ್ಲ ಜವಾಬ್ದಾರಿ ಇರುವುದು ಹಾಗೆ ಒಟ್ಟಾರೆ ಬರ್ಬೋದಾ ಒಟ್ಟಾರೆ ಬರ್ಬೋದಾ ನೀ ಡಾಕ್ಟ್ರಾ ನೀ ಡಾಕ್ಟರಾ ಏನು ಹೆಸರು ನಿಮ್ದು ಹಾ ಯಾವ ಡಿಪಾರ್ಟ್ಮೆಂಟ್ ನೋಡಿ ಎ ಜೆ ಹಾಸ್ಪಿಟಲ್ ಐಸಿಯು ಅದು ಇಲ್ಲಿ ಒಂದು ಪೇಶೆಂಟ್ ಬಂದ್ರೆ ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದ್ರೆ ಮಂಗ್ಳೂರಲ್ಲಿ ಎಲ್ಲಿ ಇಲ್ಲ ಒಂದು ರೂಪಾಯಿ ರಾತ್ರಿ ಹೊತ್ತು ಬನ್ನಿ ಬನ್ನಿ ನೋಡಿ ಅಲ್ಲಿ ಕುಡ್ದು ಕೆಳಗೆ ಬಿದ್ದು ರೂಮ್ ನೋಡಿ ಐಸಿ ರೂಮ್ ಸೆಕ್ಯೂರಿಟಿ ಡಾಕ್ಟರ್ಸ್ ಅಲ್ಲಿ ನೋಡಿ ಇಲ್ಲಿ ಕುಡ್ದು ಫುಲ್ ಟೈಟ್ ಆಗಿ ನೋಡಿ ಇದು ಡಾಕ್ಟರ್ ಹಲೋ ಹಲೋ ಬೈ ನೀವು ಡಾಕ್ಟರಾ ಡಾಕ್ಟ್ರಾ ಎಲ್ಲ ಎಲ್ಲಿದ್ದು ಡಾಕ್ಟರ್ ಎಲ್ಲಿದು ಎಲ್ಲಿ ಹೆಸರಂತ ಹಾಸ್ಪಿಟಲ್ ನೋಡಿ ಹೆಸರು ಇಡೀ ಫುಲ್ ಕುಡಿದು ಬಂದಿದ್ದಾರೆ ಎಜೆ ಹಾಸ್ಪಿಟಲ್ ಇದು ನೋಡಿ ನೋಡಿ ಅವರು ಡಾಕ್ಟರ್ ಫುಲ್ ಕುಡಿದು ಐ ಸಿ ರೂಮ್ ಅಲ್ಲಿ ಪೇಶೆಂಟ್ ಇರುವಾಗ ಐಸಿ ರೂಮ್ ಅಲ್ಲಿ ಇದ್ದಾರೆ ಒಂದು ಬಡವರದೊಂದು ಪೇಷೆಂಟ್ ಒಂದು ಡಿಸ್ಕೌಂಟ್ ಹೇಳಿದ್ರೆ ಇಲ್ಲಿ ಯಾರು ಇಲ್ಲ ಮಾತನಾಡಲಿಕ್ಕೆ